Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ rasgulla ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಹಾಲಿನ ಪುಡೀಲಿ. ಮೊದಲಿಗೆ ಒಂದು ಬೌಲಷ್ಟು ಹಾಲಿನ ಪುಡಿನ ತಗೊಳ್ಳಿ. ಕೆನೆ ಭರಿತ ಹಾಲಿನ ಪುಡಿ ಅಂತ ಸಿಗುತ್ತಲ್ಲ, ಅದು ಮಾರ್ಕೆಟಲ್ಲಿ ಸಿಗೋದಾದರೂ ಸರಿಯೇ, ಇಲ್ಲಾಂದರೆ ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ ಆ ಥರ ಹಾಲಿನ ಪುಡಿ ಆದರೂ ಸರಿಯೇ. ಅದನ್ನು ಒಂದು ಪಾತ್ರೆನ ಇಡೋಣ. ಪಾತ್ರೆಗೆ ಮೂರು, ಈಗ ಒಂದು ಬೌಲಷ್ಟು ಹಾಲಿನ ಪುಡಿಗೆ ಮೂರು ಬೌಲಷ್ಟು ನೀರನ್ನು ತಗೊಳ್ಳೋಣ. ಸ್ವಲ್ಪ ನೀರು ಕಾದ ನಂತರ ಇದರ ಹಾಲಿನ ಪುಡಿನ ಬೆರೆಸ್ಕೊಳ್ಳಿ, ಹಾಲು ಮಾಡ್ಕೊಳ್ಳಿ. ಅಂದರೆ ಬರೀ ತಣ್ಣೀರಿಗೆ ಹಾಕಿದ್ರೆ ಹಾಲಿನ ಪುಡಿ ಗಂಟಾಗುತ್ತೆ ಅಂತ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕಿ. ನಂತರ ಹಾಲು ಚೆನ್ನಾಗಿ ಕುದ್ದ ನಂತರ ಒಂದು ಮೂರು ಸ್ಪೂನಷ್ಟು ವಿನೆಗರನ್ನು ಹಾಕೊಳ್ಳಿ. ವಿನೆಗರ್ ಇಲ್ಲ ಅಂದರೆ ನಿಂಬೆ ರಸ ಹಾಕಿದ್ರೂ ಓಕೆ, ಒಂದು ಮೂರು ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಹಾಲು ಚೆನ್ನಾಗಿ ಒಡೆ ಒಡೆಯುತ್ತೆ. ಒಂದು ಸ್ವಲ್ಪ ಹಂಗೆ ಬಿಸಿ ಮಾಡ್ತಾಯಿರಿ. ನೋಡಿ, ಈ ಅದಕ್ಕೆ ಬರುತ್ತೆ. ನಂತರ ಅದನ್ನು ಒಂದು ಸ್ಟ್ರೈನರಲ್ಲಿ ಈ ಥರ ಸೋಸ್ಕೊಂಬಿಡೋಣ. ನೋಡಿ, ಈ ಥರ ಪನ್ನೀರಾಗುತ್ತೆ. ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಿ. ತಣ್ಣೀರು ಯಾಕೆಂದರೆ ವಿನೆಗರ್ ಸ್ಮೆಲ್ ಇರುತ್ತಲ್ಲ, ಹೋಗಲಿ ಅಂತ. ನಿಂಬೆ ರಸ ಹಾಕಿದ್ರೂ ಅಷ್ಟೇ, ಅದ್ರ ಸ್ಮೆಲ್ ಹೋಗಲಿ ಅಂತ ಮೇಲೆ ತಣ್ಣೀರನ್ನು ಹಾಕೋಣ. ನಂತರ ನೋಡಿ, ಈ ಥರ ನೀ ಅದರಲ್ಲಿರೋ ನೀರನ್ನೆಲ್ಲ ಚೆನ್ನಾಗಿ ಹಿಂಡ್ಬಿಡಿ. ಹಿಂಡ್ಬಿಟ್ಟು ಒಂದು ಸೈಡ್ಗೆ ಎತ್ತಿಡೋಣ, ನೀರೆಲ್ಲ ಸೋರಲಿ ಅಂತ. ನಂತರ ಸಕ್ಕರೆ ತಗೊಳ್ಳೋಣ. ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆ ತಗೊಂಡಿದ್ದೀನಿ ನಾನು. ಒಂದು ಕಪ್ ಹಾಲಿನ ಪುಡಿಗೆ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಆದರೆ ಎರಡರಷ್ಟು ನೀರು ಹಾಕಿ ಒಲೆಗೆ ನೀರು ಕುದಿಯೋಕ್ಕೆ ಇಡೋಣ ಚೆನ್ನಾಗಿ ಸಕ್ಕರೆ ಪಾಕನ. ನಂತರ ಅದು ಇನ್ನು ನೋಡಿ, ನೀರೆಲ್ಲ ಬಸ್ತು ಇದಾಗಿದ್ದರೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿದನ್ನ. ಚೆನ್ನಾಗಿ ನಾದ್ಕೋಬೇಕು. ಇದೇ ಇಂಪಾರ್ಟೆಂಟು rasgulla ಮಾಡೋದಕ್ಕೆ. ನೀವು ಹಾಲಿನ ಪುಡಿ ಇದ್ದರೆ ಮನೇಲಿ ಈ ಥರ ಮಾಡ್ಕೊಳ್ಳಿ, ಇಲ್ಲ ಹಾಲು ಜಾಸ್ತಿ ಇದ್ರೂ ಈ ಥರ ಮಾಡ್ಕೋಬೋದು. ನಾನು ಹಾಲಿನ ಪುಡೀಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಂಡು ನೋಡಿ, ಈ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ನಾದಿ ಈ ಥರ ಈ ಥರ ಸ್ಟ್ರೆಚರಲ್ಲಿ ಬರಬೇಕು ಪನ್ನೀರು. ನಂತರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಕಟ್ಕೊಳ್ಳಿ rasgullaಗೆ. ನೀವು ಉಂಡೆ ಥರನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಅದನ್ನು ಚಪ್ಪಟೆ ಥರನಾದರೂ ಮಾಡ್ಕೋಬೋದು. ನೋಡಿ, ಈ ಸೈಜ್ ಮಾಡ್ಕೊಳ್ಳಿ. ಎಷ್ಟು ಉಂಡೆ ಆಗುತ್ತೆ ನೋಡಿ, ಇಷ್ಟು ಉಂಡೆ ಆಗುತ್ತೆ. ಈ ಥರ ಕಟ್ಕೊಂಡು ಈ ಕುದೀತಿರೋ ನೀರಿಗೆ ಆ ಉಂಡೆಗಳನ್ನ ಹಾಕಿದ್ರೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀ ಸಕ್ಕರೆ ಪಾಕದಲ್ಲಿ rasgulla ರೆಡಿ ಆಗುತ್ತೆ. ಅಂದರೆ ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ನಾವು ಮನೇಲೇ ಮಾಡಿಕೊಟ್ಟಾಗ ತುಂಬ ಇಷ್ಟ ಆಗುತ್ತೆ. ನೋಡಿ, ಅದಕ್ಕೊಂದು ಫ್ಲೇವರ್ಗೆ ಒಂದೆರಡು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕಿ ಸಾಕು, ಅದೇನು ಕುಟ್ಟೋದೇನು ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಐದು ನಿಮಿಷ ಮುಚ್ಚಿತ್ತಟ್ಟೆ ನೋಡಿ, ಒನ್ ಟು ಡಬಲ್ ಸೈಜ್ ಆಗಿದೆ. ಅಂದರೆ ಮನೆಯಲ್ಲೇ ಹಾಲಿನ ಪುಡಿ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ಇಲ್ಲ ಹಾಲು ಜಾಸ್ತಿ ಇದ್ರೂ ಈ ಥರ ಮಾಡ್ಕೋಬೋದು. ನೀವು ಹೊರ್ಗಡೆ ತಂದು ತಿನ್ನೋಕ್ಕಿಂತ ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ತಿಗೂ ಒಳ್ಳೆಯದು, ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ವೀಟ್ ಅಂದರೆ ಮಕ್ಳಿಗೆ ಇಷ್ಟ ಅಲ್ವಾ, ಅದರಿಂದ ಈ ಥರ ಮನೇಲಿ ಮಾಡಿಕೊಡಿ. ನೋಡಿ, ಬಿಸಿ ಬಿಸಿಯಾದ rasgulla ರೆಡಿ ಆಯಿತು. ನೋಡಿ, ಒನ್ ಟು ಡಬಲ್ ಸೈಜ್ ಆಗಿದೆ ನೋಡಿ ಈ ಥರ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ನೋಡಿ.
ಅಂದರೆ ಇದನ್ನು ನಾವು ಹಾಲಿನ ಪುಡೀಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇನ್ನೊಂದು ಸಲ ನಿಮಗೆ ಹಾಲಲ್ಲಿ ಬ ಹಾಲಲ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅಂದರೆ ತುಂಬ ಗಟ್ಟಿ ಹಾಲಾಗಬೇಕು. ಆಗ ಏನಾಗುತ್ತೆ ಅಂದರೆ ಇದು ಜಾಸ್ತಿ ಸಿಗುತ್ತೆ ನಮಗೆ ಪನ್ನೀರು. ನೋಡಿ, ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಬರುತ್ತೆ ಸ್ಟ್ರಕ್ಚರು. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.